ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್, GT ನಾಟಿ ಚಿಕನ್. ಈ ದಿನ ಇದೇನಪ್ಪ ಚಿಕನ್ ಬಿಟ್ಬಿಟ್ಟು ಕುರಿ ಹಿಡಿದ್ಬಿಟ್ಟಿದ್ದಾರೆ ಅನ್ಕೋತಾ ಇದ್ದೀರಾ? ಈ ಒಂದು ಕುರಿಯನ್ನ ನೋಡಿದಾಗ ನನಗೆ ಬಹಳ ಖುಷಿ ಆಗ್ತು. ಒಂದು 10-12 ಜನ ರೈತರು 1,500 ಕುರಿಗಳನ್ನ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಇಡೀ ಬಯಲ್ ತುಂಬಾ ಈ ಒಂದು ಕೋಳಿ ಅನ್ನೋದೇ ಬರ್ತಿದೆ. ನಮ್ ಕುರಿ, ಈ ಕುರಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಕುರಿಗಳನ್ನ ನೋಡ್ತಾ ಇದ್ರೆ ಈ ಒಂದು ಹಳ್ಳಿಲೂ ಕೂಡ ನಾವು ಕೂಡ ರೈತರು ಕೂಡ ಕೋಟಿಗೆ ಸಂಪಾದನೆಯನ್ನು ಮಾಡೋದಿಕ್ಕೆ ಏನ್ ಕಮ್ಮಿ ಇಲ್ಲ ಅನ್ಸುತ್ತೆ. ಯಾಕೆಂದ್ರೆ 1,500 ಕುರಿ ಅಂತ 10,000 ಅಂಕ ಅಂತ ಲೆಕ್ಕ ಹಾಕೊಂಡ್ರು ಸುಮಾರು 1.5 ಕೋಟಿ ಅಮೌಂಟ್ ಆಗುತ್ತೆ. ಅಂದ್ರೆ ರೈತನು ಕೂಡ ಕೋಟಿಯನ್ನು ಸಂಪಾದನೆಯನ್ನ ಮಾಡ್ಬೋದು ಹಳ್ಳಿಲಿ ವ್ಯವಸಾಯ ಮಾಡೋದ್ರಿಂದ. ಹಾಗಾಗಿ ನಾವು ಸಿಟಿಗೆ ಏನು ಕೆಲಸವನ್ನ ಅರಸಿ ಹೋಗ್ತೀವೋ, ಹಳ್ಳಿಲೇ ಇತ್ಕೊಂಡು ನಾವು ಕುರಿಯನ್ನ ಸಾಕಾಣಿಕೆ ಮಾಡೋದ್ರಿಂದ, ಸ್ವ ಉದ್ಯೋಗ ಮಾಡೋದ್ರಿಂದ ನಾವು ಕೂಡ ಕೋಟಿ ಕೋಟಿ ಸಂಪಾದನೆಯನ್ನ ಮಾಡ್ಬೋದು ಎಂಬತಕ್ಕಂಥದ್ದನ್ನ ನಾವು ಮನಗಾಣ್ಬೋದು. ನಾವು ಡಿಗ್ರಿಗಳನ್ನ ಮಾಡ್ಕೊಂಡು 15-20 ಸಾವಿರಕ್ಕೆಲ್ಲ ಸಿಟಿಗೆ ಹೋಗಿ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಆದ್ರೆ ಹಳ್ಳಿಲಲ್ಲೇ ನಾವು ಅಧಿಕವಾದಂತ ಹಣವನ್ನ ಸಂಪಾದನೆ ಮಾಡ್ಬೋದು ಎಂಬತಕ್ಕಂಥದ್ದನ್ನ ನಾವು ಇಲ್ಲಿ ನೋಡ್ಬೋದು. ನನಗೆ ಆಶ್ಚರ್ಯ ಆಗ್ತು, 1,500 ಕುರಿಗಳನ್ನ ನಾಲ್ಕೈದು ಜನ ಅಥವಾ ಏಳೆಂಟು ಜನ ಸೇರಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಾಕಾಣಿಕೆಯನ್ನ ಮಾಡೋದ್ರಿಂದ ಆ ಹಳ್ಳಿನಲ್ಲೇ ನಾವು ಒಂದು ಸ್ವ ಉದ್ಯೋಗವನ್ನ ನಡೆಸ್ಬೋದು. ಹಾಗಾಗಿ ಸ್ನೇಹಿತರೆ, ನಾವು ವ್ಯವಸಾಯದಲ್ಲೂ ಕೂಡ ಆದಾಯವನ್ನ ಮಾಡ್ಬೋದು. ನೀವು ವ್ಯವಸಾಯದಲ್ಲಿ ಏನಪ್ಪ ಯಾರಪ್ಪ ಸಾಯೋದು ಎಂಬತಕ್ಕಂಥ ಕಾನ್ಸೆಪ್ಟ್ ಅಲ್ಲಿ ಇದ್ದೀರೋ, ಅದಕ್ಕೆ ವಿರುದ್ಧವಾದಂತ ಒಂದು ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ನಾವು ಕುರಿಗಳನ್ನ ಸಾಕಾಣಿಕೆ ಮಾಡೋದ್ರಿಂದ ನಮ್ಗೆ ಆದಾಯ ಹೆಚ್ಚಾಗಿರುತ್ತೆ.